ಪುನರ್ಮನನ ಹಾಳೆ ಒಂಬತ್ತು, ಭಿನ್ನ ರಾಶಿಗಳೊಂದಿಗೆ ಕಾರ್ಯನಿರ್ವಹಣೆ. ಕೊಟ್ಟಿರುವ ಮಾದರಿಯಂತೆ ಆಕೃತಿಗಳನ್ನು ಎರಡು ಸಮಭಾಗಗಳಾಗಿ ಮಾಡಿ ಅರ್ಧ ಭಾಗಕ್ಕೆ ಬಣ್ಣ ಹಚ್ಚಿ ಎಂದು ಹೇಳಿದ್ದಾರೆ. ತ್ರಿಭುಜವನ್ನು ಅರ್ಧ ಭಾಗವಾಗಿ, ವೃತ್ತವನ್ನು ಅರ್ಧ ಭಾಗವಾಗಿ, ಹಾರ್ಟನ್ನು ಅರ್ಧ ಭಾಗವಾಗಿ, ಸ್ಟಾರನ್ನು ಅರ್ಧ ಭಾಗವಾಗಿ ವಿಂಗಡಿಸಿದೆವು. ಇವುಗಳಿಗೆ ಬಣ್ಣ ಹಚ್ಚೋಣ. ಇವುಗಳಿಗೆ ಬಣ್ಣ ಹಚ್ಚಿ ಎಂದು ಕೂಡ ಹೇಳಿದ್ದಾರೆ. ಇವುಗಳನ್ನು ಕೊಟ್ಟ ಆಕೃತಿಗಳನ್ನು ಎರಡು ಭಾಗಗಳಾಗಿ ಮಾಡಿ ಅವಕ್ಕೆ ಬಣ್ಣ ಬಳಿಯಿರಿ ಎಂದು ಕೂಡ ಹೇಳಿದ್ದಾರೆ. ತ್ರಿಭುಜಕ್ಕೆ ಬಣ್ಣ ಬಳಿದೆವು. ಅದೇ ಥರನಾಗಿ ಅರ್ಧ ವೃತ್ತಕ್ಕೆ ಕೂಡ ಬಣ್ಣ ಬಳಿದೆವು. ಅರ್ಧ ಹಾರ್ಟಿಗೂ ಕೂಡ ಬಣ್ಣ ಬಳಿದೆವು. ಅರ್ಧ ಹಾರ್ಟಿಗೂ ಕೂಡ ಬಣ್ಣ ಬಳಿಯಬೇಕು ಎಂದು ಹೇಳಿದ್ದಾರೆ. ಮುಂದಿನದು ಅರ್ಧ ನಕ್ಷತ್ರಕ್ಕೂ ಕೂಡ, ಅರ್ಧ ಸ್ಟಾರಿಗೆ, ಹಾಫ್ ಸ್ಟಾರ್ಗೂ ಕೂಡ ಬಣ್ಣ ಬಳಿಯಬೇಕು ಎಂದು ಹೇಳಿದ್ದಾರೆ. ಹೀಗೆ ನಾವು ಒಂದನೇ ಚಟುವಟಿಕೆಯನ್ನು ಮಾಡಿದೆವು. ಮುಂದಿನ ಪ್ರಶ್ನೆ, ಒಟ್ಟು ಚಿತ್ರಗಳ ಅರ್ಧದ ಅರ್ಧಕ್ಕೆ ಅರ್ಧದ ಅರ್ಧಕ್ಕೆ ವೃತ್ತ ಹಾಕುವ ಮೂಲಕ ಗುರುತಿಸಿ. ಇಲ್ಲಿ ಒಟ್ಟು ಎಂಟು ಐಸ್ ಕ್ರೀಮ್ಗಳಿವೆ. ಇಲ್ಲಿ ನಾಲ್ಕು, ಎಂಟನ್ನು ಎರಡರಿಂದ ಭಾಗಿಸಿದ ನಾಲ್ಕು, ನಾಲ್ಕು ಐಸ್ ಕ್ರೀಮ್ಗಳು ದೊರಕುತ್ತವೆ. ಮತ್ತೆ ನಾಲ್ಕರಿಂದ ಎರಡನ್ನು ಭಾಗಿಸಿದಾಗ ಎರಡು ಐಸ್ ಕ್ರೀಮ್ಗಳು ದೊರಕುತ್ತವೆ. ಇಲ್ಲಿ ನಾಲ್ಕಕ್ಕೆ ಒಂದು ಸಾರಿ ವೃತ್ತವನ್ನು ಮತ್ತೆ ಎರಡಕ್ಕೆ ಕೂಡ ಒಂದು, ಎರಡು ಐಸ್ ಕ್ರೀಮ್ಗೆ ಒಂದು ವೃತ್ತವನ್ನು ಹಾಕಬೇಕು. ಇಲ್ಲಿ ನಾಲ್ಕು ಎಲೆಗಳಿವೆ. ಇದರಲ್ಲಿ ಎರಡಕ್ಕೆ ಒಂದು ವೃತ್ತವನ್ನು ಹಾಕೋಣ. ಮತ್ತೆ ಎರಡರಿಂದ ಎರಡನ್ನು ಭಾಗಿಸಿದಾಗ ಮತ್ತೊಂದು ಎಲೆ ಸಿಗುತ್ತದೆ, ಅದಕ್ಕೆ ವೃತ್ತ ಹಾಕಬೇಕು ಎಂದು ಹೇಳಿದ್ದಾರೆ. ಈ ಕೆಳಗಿನ ಒಟ್ಟು ಚಿತ್ರಗಳ ಕಾಲು ಭಾಗಕ್ಕೆ ಬಣ್ಣ ಹಚ್ಚಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇಲ್ಲಿ ಎಂಟು ನಕ್ಷತ್ರಗಳಿವೆ. ಕಾಲು ಭಾಗ ಎಂದರೆ ನಾಲ್ಕರಿಂದ ಭಾಗಿಸೋಣ. ಎರಡು ನಕ್ಷತ್ರಗಳಿಗೆ ವೃತ್ತವನ್ನು ಹಾಕೋಣ. ಎರಡು ನಕ್ಷತ್ರಗಳಿಗೆ ಬಣ್ಣವನ್ನು ಬಳಿಯೋಣ. ಎರಡು ನಕ್ಷತ್ರಗಳಿಗೆ ಬಣ್ಣವನ್ನು ಬಳಿಯೋಣ. ಎರಡು ನಕ್ಷತ್ರಗಳಿಗೆ ಬಣ್ಣವನ್ನು ಬಳಿಯೋಣ. ಅದೇ ಥರನಾಗಿ ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಈ ಕೆಳಗಿನ ಒಟ್ಟು ಚಿತ್ರಗಳ ಮುಕ್ಕಾಲು ಭಾಗಕ್ಕೆ ಬಣ್ಣ ಹಚ್ಚಿ ಎಂದು ಹೇಳಿದ್ದಾರೆ. ಮುಕ್ಕಾಲು ಭಾಗ ಎಂದರೆ ಮೂರು ಬೈ ನಾಲ್ಕು. ಇಲ್ಲಿ ಒಟ್ಟು ಎಂಟು ನಕ್ಷತ್ರಗಳಿವೆ. ಎಂಟನ್ನು ಮೂರರಿಂದ ಮೂರು ಬೈ ನಾಲ್ಕರಿಂದ ಗುಣಿಸೋಣ. Four one za four, four two za eight is equal three two za six. ಒಟ್ಟು ಆರು ನಕ್ಷತ್ರಗಳಿಗೆ ಬಣ್ಣ ಬಳಿಯಿರಿ. ಒಟ್ಟು ಆರು ನಕ್ಷತ್ರಗಳಿಗೆ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಒಟ್ಟು ಆರು ನಕ್ಷತ್ರಗಳಿಗೆ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಮೂರು ನಕ್ಷತ್ರಗಳಿಗೆ ಬಣ್ಣ ಬಳಿದೆವು. ನಾಲ್ಕನೆಯ ನಕ್ಷತ್ರ, ನಾಲ್ಕನೆಯ ನಕ್ಷತ್ರಕ್ಕೆ ಬಣ್ಣ ಬಳಿದೆವು. ನಾಲ್ಕನೆಯ ನಕ್ಷತ್ರಕ್ಕೆ ಬಣ್ಣ ಬಳಿದೆವು. ಐದು, ಆರು. ಹೀಗೆ ನಾವು ಮೂರು ಮುಕ್ಕಾಲು ಭಾಗಕ್ಕೆ ಬಣ್ಣ ಹಚ್ಚಿದೆವು. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಬಣ್ಣ ಹಚ್ಚಿದ ಭಾಗ ಚಿತ್ರದ ಭಾಗವನ್ನು ಗೆರೆಎಳೆಯುವುದರ ಮೂಲಕ ಹೊಂದಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ಒಂದನೆಯದು ಪೂರ್ಣ ಪ್ರಮಾಣದ ವೃತ್ತವಿದೆ. ಎರಡನೆಯ ಚಿತ್ರ ಅರ್ಧ ಭಾಗಕ್ಕೆ ವೃತ್ತವಿದೆ. ಮೂರನೆಯ ಚಿತ್ರ ಒಂದು ನಾಲ್ಕು ಭಾಗಕ್ಕೆ, ನಾಲ್ಕನೇ ಚಿತ್ರ ಮುಕ್ಕಾಲು ಭಾಗಕ್ಕೆ, ಕಾಲು ಭಾಗ ಮುಕ್ಕಾಲು ಭಾಗ, ಒಂದು ಅರ್ಧ ಕಾಲು ಮುಕ್ಕಾಲು ಭಾಗಕ್ಕೆ ಚಿತ್ ಬಣ್ಣಗಳನ್ನು ಬಳಿದಿದ್ದಾರೆ. ಹೀಗೆ ನಾವು ಭಿನ್ನರಾಶಿಯ ಮೂಲಕ ಮತ್ತು ಚಿತ್ರದ ಮೂಲಕ ಅಕ್ಷರಗಳನ್ನು, ಸಂಖ್ಯೆಗಳನ್ನು ಕೂಡ ಗುರುತಿಸಬಹುದು ಎಂದು ಹೇಳಲಾಯಿತು. ಹೀಗೆ ನಾವು ಚಿತ್ರಗಳನ್ನು ಭಿನ್ನರಾಶಿಗಳೊಂದಿಗೆ ಹೊಂದಿಸಿ ಬರೆದೆವು. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಕೊಟ್ಟಿರುವ ಭಿನ್ನರಾಶಿ ಸಂಖ್ಯೆಗಳಿಗೆ ಅನುಗುಣವಾಗಿ ಕೆಳಗಿನ ಚಿತ್ರಗಳ ಭಾಗಗಳಿಗೆ ಬಣ್ಣ ಹಚ್ಚಿ. ಇಲ್ಲಿ ಒಟ್ಟು ಮೂರು ಭಾ ಮೂರು ವರ್ಗಗಳಿವೆ. ಅದರಲ್ಲಿ ಒಂದಕ್ಕೆ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಮೂರರಲ್ಲಿ ಒಂದಕ್ಕೆ ಬಣ್ಣ ಬಳಿಯಿರಿ. ಇಲ್ಲಿ ನಾಲ್ಕರಲ್ಲಿ ಎರಡಕ್ಕೆ ಬಣ್ಣ ಬಳಿಯಿರಿ. ನಾಲ್ಕರಲ್ಲಿ ಇಲ್ಲಿ ನಾಲ್ಕು ಭಾಗಗಳಿವೆ, ಅದರಲ್ಲಿ ಎರಡಕ್ಕೆ ಮಾತ್ರ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಎರಡಕ್ಕೆ ಮಾತ್ರ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಎರಡಕ್ಕೆ ಮಾತ್ರ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಒಟ್ಟು ನಾಲ್ಕು ಭಾಗಗಳಿವೆ, ಅದರಲ್ಲಿ ಮೂರಕ್ಕೆ ಮಾತ್ರ ಬಣ್ಣ ಬಳಿಯಿರಿ ಎಂದು ಹೇಳಿದ್ದಾರೆ. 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 ಈ ಕೆಳಗೆ ಬಣ್ಣ ಹಚ್ಚಿದ ಚಿತ್ರಗಳನ್ನು ಕೊಡಲಾಗಿದೆ. ಅವುಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆದು ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿ ಎರಡು ವೃತ್ತ, ಎರಡು ಭಾಗಗಳಿವೆ. ಎರಡರಲ್ಲಿ ಒಂದಕ್ಕೆ ಬಣ್ಣ ಹಚ್ಚಿದ್ದಾರೆ. ಇಲ್ಲಿ ಒಟ್ಟು ನಾಲ್ಕು ಭಾಗಗಳಿವೆ. ಇಲ್ಲಿ ಒಟ್ಟು ನಾಲ್ಕು ಭಾಗಗಳಿವೆ, ಅದರಲ್ಲಿ ಎರಡಕ್ಕೆ ಬಣ್ಣ ಬಳಿಯಲಾಗಿದೆ. ಇಲ್ಲಿ ಒಟ್ಟು ಆರು ಭಾಗಗಳಿವೆ, ಅದರಲ್ಲಿ ಮೂರಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಮೂರಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಇಲ್ಲಿ ಒಟ್ಟು ನಾ ಎಂಟು ಭಾಗಗಳಿವೆ, ಅದರಲ್ಲಿ ನಾಲ್ಕಕ್ಕೆ ಬಣ್ಣ ಬಳಿಯಲಾಗಿದೆ. ನಾಲ್ಕಕ್ಕೆ ಬಣ್ಣ ಬಳಿಯಲಾಗಿದೆ. ಮುಂದಿನ ಪ್ರಶ್ನೆ, ಎಷ್ಟು ಒಂದು ಬೈ ನಾಲ್ಕುಗಳನ್ನು ಹಾಕಿದಾಗ ಒನ್ ಬೈ ಎರಡಕ್ಕೆ ಸಮನಾಗುತ್ತದೆ? ಉತ್ತರ one by four plus one by four, one by four plus one by four is equal to two by four, one by two ಆಗುತ್ತದೆ. ಒನ್ ಬೈ ತ್ರೀಗಳನ್ನು ಹಾಕಿದಾಗ ಒನ್ ಬೈ ತ್ರೀಗೆ ಸಮನಾಗುತ್ತದೆ. ಉತ್ತರ ಒನ್ ಬೈ ತ್ರೀ. ಎಷ್ಟು ಒನ್ ಬೈ ಏಯ್ಟ್ಗಳನ್ನು ಹಾಕಿದಾಗ ಒನ್ ಬೈ ಫೋರ್ ಆಗುತ್ತದೆ. ಎರಡು ಒನ್ ಬೈ ಏಯ್ಟ್ಗಳನ್ನು ಹಾಕಿದಾಗ ಒನ್ ಬೈ ಫೋರ್ಗೆ ಸಮನಾಗುತ್ತದೆ. ಈ ಕೆಳಗಿನ ಮೂರು ಚಿತ್ರಗಳನ್ನು ಸಮಾನ ಭಿನ್ನರಾಶಿಗಳಿಗೆ ಸೂಚಿಸುವಂತೆ ಅವುಗಳ ಭಾಗಗಳಿಗೆ ಬಣ್ಣ ಹಚ್ಚಿ ಗುರುತಿಸಿ. ಇಲ್ಲಿ ಎರಡರಲ್ಲಿ ಒಂದಕ್ಕೆ ನಾನು ಬಣ್ಣ ಬಳಿಯುತ್ತೇನೆ, ಎರಡರಲ್ಲಿ ಒಂದಕ್ಕೆ ಬಣ್ಣ ಬಳಿಯುತ್ತೇನೆ, ಎರಡರಲ್ಲಿ ಒಂದಕ್ಕೆ ಬಣ್ಣ ಬಳಿಯುತ್ತೇನೆ, ಎರಡರಲ್ಲಿ ಎರಡು ಒಂದಕ್ಕೆ ಬಣ್ಣ ಬಳಿಯುತ್ತೇನೆ. ಇಲ್ಲಿ ನಾಲ್ಕರಲ್ಲಿ ಎರಡಕ್ಕೆ ಬಣ್ಣ ಬಳಿಯುತ್ತೇನೆ. ನಾಲ್ಕು ಭಾಗಗಳಲ್ಲಿ ಎರಡಕ್ಕೆ ಮಾತ್ರ, ಅರ್ಧ ಭಾಗಕ್ಕೆ ಮಾತ್ರ ಬಣ್ಣಗಳನ್ನು ಬಳಿಯುತ್ತೇನೆ. Two by four, two by four. ಎಂಟು ಭಾಗಗಳಲ್ಲಿ ಎಂಟು ಭಾಗಗಳಲ್ಲಿ ನಾಲ್ಕಕ್ಕೆ ಮಾತ್ರ ಬಣ್ಣ ಬಳಿಯೋಣ. ಇಲ್ಲಿ ಒಟ್ಟು ಎಂಟು ಭಾಗಗಳಿವೆ, ಅದರಲ್ಲಿ ನಾಲ್ಕಕ್ಕೆ ಮಾತ್ರ ಬಣ್ಣ ಬಳಿಯುತ್ತೇನೆ, ನಾಲ್ಕಕ್ಕೆ ಮಾತ್ರ ಬಣ್ಣ ಬಳಿಯುತ್ತೇನೆ. Four by eight, four one za four two za. ಹೀಗೆ ಎಲ್ಲ ಭಿನ್ನರಾಶಿಗಳು ಸಮಾನವಾದವು.
ಸಮಾನವಾದವು. ಪುನರ್ಮನನ ಹಾಳೆ ಹತ್ತು, ಭಿನ್ನರಾಶಿ ಮತ್ತು ದಶಮಾಂಶಗಳು, fractions and decimals. ಈ ಕೆಳಗಿನ ಸ ಭಿನ್ನರಾಶಿಗಳಿಗೆ ಸಂಬಂಧಿಸಿದ ಕೆಲವು ಅಪೂರ್ಣ ಚಿತ್ರಗಳನ್ನು ನೀಡಲಾಗಿದೆ. ಬಣ್ಣ ಹಚ್ಚಿರುವ ಭಾಗಗಳಿಗೆ ಗಮನಿಸಿ ಸಮನಾಗುವಂತೆ ಗೆರೆ ಎಳೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಒಂದು ಭಾಗಕ್ಕೆ ಮಾತ್ರ, ಒಂದು ಭಾಗಕ್ಕೆ ನಾಲ್ಕರಲ್ಲಿ ಒಂದು ಭಾಗಕ್ಕೆ, ಇಲ್ಲಿ ಒಟ್ಟು ಎಂಟು ಭಾಗಗಳಿವೆ. ಅದರಲ್ಲಿ ಮೂರು ಭಾಗಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಮೂರು ಭಾಗಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ತ್ರೀ ಬೈ ಏಟ್, ಮೂರು ಭಾಗಗಳಿಗೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಇಲ್ಲಿ ಒಟ್ಟು ಮೂರು ಭಾಗಗಳಿವೆ, ಅದರಲ್ಲಿ ಒಂದಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಒಂದಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಇಲ್ಲಿ ಒಟ್ಟು ನಾಲ್ಕು ಭಾಗಗಳಿವೆ, ಅದರಲ್ಲಿ ಒಂದಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಒಂದಕ್ಕೆ ಮಾತ್ರ ಬಣ್ಣ ಬಳಿಯಲಾಗಿದೆ. ಈ ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಒಂದು ಹೂವಿನ ಒಂದು ಬೈ ಐದು ದಳವನ್ನು ಒಂದೇ ದಳವನ್ನು ಕೊಟ್ಟಿದ್ದಾರೆ. ಪೂರ್ಣ ಹೂವಿನ ಚಿತ್ರ ರಚಿಸಿ. ಇಲ್ಲಿ ಇನ್ನೂ ನಾಲ್ಕು ದರ ದಳಗಳನ್ನು ರಚಿಸುವುದರ ಮೂಲಕ ನಾವು ಪೂರ್ಣ ಪ್ರಮಾಣದ ಹೂವನ್ನು ರಚಿಸಬಹುದು. ಒಂದು, ಎರಡು, ಮೂರು, ನಾಲ್ಕು, ಐದು. ಒಟ್ಟು ಐದು ದಳಗಳನ್ನು ಎಳೆಯುವುದರ ಮೂಲಕ ಒಂದು ಪೂರ್ಣ ಪ್ರಮಾಣದ ಹೂವನ್ನು ರಚಿಸಿದೆವು. ಇಲ್ಲಿ ಕಲ್ಲಂಗಡಿಯ ಒಂದು ಭಾಗವನ್ನು, ಕಲ್ಲಂಗಡಿಯ ನಾಲ್ಕನೆಯ ಒಂದು ಭಾಗವನ್ನು ಮಾತ್ರ ಕೊಟ್ಟಿದ್ದಾರೆ. ಇನ್ನೂ ಮೂರು ಭಾಗವನ್ನು ಹಾಕೋಣ. ಒಂದು, ಎರಡು, ಮೂರು ಭಾಗಗಳಾದವು. ಇನ್ನೊಂದು ಭಾಗ ಹಾಕಿದರೆ ಒಂದು ಪೂರ್ಣ ಪ್ರ ಒಂದು ಅರ್ಧ ಕಲ್ಲಂಗಡಿ ಸಿಗುತ್ತದೆ. ಒಂದು ಅರ್ಧ ಕಲ್ಲಂಗಡಿ ಸಿಗುತ್ತದೆ. ಹೀಗೆ ನಾವು ಚಿತ್ರವನ್ನು ಬಿಡಿಸಿದೆವು. ಮುಂದಿನ ಪ್ರಶ್ನೆ, ವೃತ್ತದ ಭಾಗಗಳಿಗೆ ಬಣ್ಣ ಹಚ್ಚಿರುವ ಚಿತ್ರಗಳನ್ನು ಕೊಡಲಾಗಿದೆ. ಚಿತ್ ಕೋಷ್ಟಕದಲ್ಲಿ ಹೇಳಿರುವಂತೆ ಮಾಡಿರಿ ಎಂದು ಹೇಳಿದ್ದಾರೆ. ಭಿನ್ನರಾಶಿಯ ಒಟ್ಟು ಬಣ್ಣ ಹಚ್ಚಿದ ಭಾಗಗಳು ಒಂದು, ಭಿನ್ನರಾಶಿಯ ಒಟ್ಟು ಭಾಗಗಳು ಎರಡು. ಇಲ್ಲಿ ಎರಡು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಒಟ್ಟು ನಾಲ್ಕು ಭಾಗಗಳಿವೆ. ಎರಡು ಬೈ ನಾಲ್ಕು, ಬಣ್ಣ ಹಚ್ಚಿದ ಭಾಗ ನಾಲ್ಕು, ಒಟ್ಟು ಭಾಗಗಳು ಎಂಟು. ನಾಲ್ಕು ಬೈ ಎಂಟು, ನಾಲ್ಕು ಬೈ ಎಂಟು. One by two, two one za two two za is equal to two by four, four one za four two za. ಎಲ್ಲ ಭಿನ್ನರಾಶಿಗಳು ಸಮನಾಗಿವೆ. ಎಲ್ಲ ಭಿನ್ನರಾಶಿಗಳು ಸಮನಾಗಿವೆ. ಇವುಗಳಿಗೆ like Fractions ಅಂತಲೂ ಕೂಡ ಕರೆಯುತ್ತೇವೆ. ಚಿತ್ರದ ಸಹಾಯವಿಲ್ಲದೆ ಈ ಕೆಳಗಿನ ಭಿನ್ನರಾಶಿಗಳಿಗೆ ಸಮಾನ ಭಿನ್ನರಾಶಿಗಳನ್ನು ಬರೆಯಲು ಪ್ರಯತ್ನಿಸಿ. Seven by nine, seven by nine ಅನ್ನು ಟೂ ಬೈ ಟೂಗೆ ಗುಣಿಸಿದಾಗ seven two za fourteen, nine two za eighteen. ಇದು ಕೂಡ ಸಮಾನ ಭಿನ್ನರಾಶಿಗೆ ಉದಾಹರಣೆ. ತ್ರೀ ಬೈ ಏಟ್ ಇದನ್ನು ಫೈವ್ ಬೈ ಫೈವಿಂದ ಗುಣಿಸಿದಾಗ three five za fifteen, eight five za forty. ಇದು ಕೂಡ ಸಮಾನ ಭಿನ್ನರಾಶಿಗೆ ಉದಾಹರಣೆ.
Four by five is equal to twelve by fifteen. ಇದನ್ನು ಮೂರರಿಂದ ಭಾಗಿಸಿದಾಗ ತ್ರೀ ಡಿವೈಡ್ ಬೈ ತ್ರೀ, ಎರಡು ಅಂಕೆಗಳನ್ನು ಮೂರರಿಂದ ಭಾಗಿಸಿದಾಗ ನಮಗೆ ನಾಲ್ಕು ಬೈ ಐದು ಉತ್ತರ ದೊರಕುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಚಿತ್ರಗಳನ್ನು ಭಿನ್ನರಾಶಿ ಮತ್ತು ದಶಮಾಂಶ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಭಿನ್ನರಾಶಿ ರೂಪದಲ್ಲಿ ಅದನ್ನು ಚಿತ್ರದಲ್ಲಿ ತೋರಿಸಿದ್ದಾರೆ, ಅದನ್ನು ದಶಮಾಂಶ ಪ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. Five by ten, five by ten ಇದನ್ನು ದಶಮಾಂಶ ರೂಪದಲ್ಲಿ ಇಲ್ಲಿ ಡಿವಿಷನ್ನಲ್ಲಿ ಟೆನ್ ಇದೆ, ಆದ್ದರಿಂದ ಜೀರೋ ಪಾಯಿಂಟ್ ಫೈವ್ ಆಗುತ್ತದೆ. ಇಲ್ಲಿ four by ten, four by ಟೆನ್ನನ್ನು ಡೆಸಿಮಲ್ಸ್ನಲ್ಲಿ ಬರೆದಾಗ, ಫೋರ್ ಬೈ ಹಂಡ್ರೆಡನ್ನು ಡೆಸಿಮಲ್ಸ್ನಲ್ಲಿ ಬರೆದಾಗ ಇಲ್ಲಿ ಎರಡು ಡಿವಿಷನಲ್ಲಿ ಎರಡು ಸೊನ್ನೆಗಳಿವೆ, ಆದ್ದರಿಂದ ಎರಡು ಸೊನ್ನೆ ಹಿಂದಕ್ಕೆ ಬರೋಣ, ಜೀರೋ ಪಾಯಿಂಟ್ ಜೀರೋ ಫೋರ್ ಆಗುತ್ತದೆ. ಟೂ ಬೈ ಫೈವನ್ನು ಟೂ ಬೈ ಫೈವನ್ನು ಎರಡರಿಂದ ಗುಣಿಸಿದರೆ ಫೋರ್ ಬೈ ಟೆನ್ ಆಗುತ್ತದೆ, ಆದ್ದರಿಂದ ಜೀರೋ ಪಾಯಿಂಟ್ ಫೋರ್ ಆಗುತ್ತದೆ. ಸೆವೆನ್ ಬೈ ಟೆನ್ನನ್ನು ಜೀರೋ ಪಾಯಿಂಟ್ ಸೆವೆನ್ ಆಗುತ್ತದೆ. Three by four, three by ಫೋರನ್ನು three by four ನಾನು ಡಿನಾಮಿನೇಟರನ್ನು ಹಂಡ್ರೆಡ್ ಮಾಡಿಕೊಳ್ಳುತ್ತೇನೆ. ಹೇಗೆ? ಇಪ್ಪತ್ತೈದರಿಂದ ಗುಣಿಸಿದಾಗ ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನೂರು. ಇದು ಉತ್ತರ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತದೆ. Three into four, four into three plus three divided by four, four three za twelve plus fifteen by four. ಈಗ ಇಪ್ಪತ್ತೈದರಿಂದ ಗುಣಿಸೋಣ. ಇಪ್ಪತ್ತೈದು ನಾಲ್ಕಲೆ ಇಪ್ಪತ್ತೈದು ಐದಲೆ ನೂರ ಇಪ್ಪತ್ತೈದು, ಐದು ಇಪ್ಪತ್ತೈದು ಇಪ್ಪತ್ತೈದು ಆಯಿತು. ಹದಿನೈದನ್ನು ಇಪ್ಪತ್ತೈದರಿಂದ ಗುಣಿಸಿದಾಗ ಮುನ್ನೂರ ಎಪ್ಪತ್ತೈದು, ಇಪ್ಪತ್ತು ಮುನ್ನೂರ ಎಪ್ಪತ್ತೈದನ್ನು ನೂರರಿಂದ ಭಾಗಿಸಿದಾಗ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತದೆ. ಜೀರೋ ಪಾಯಿಂಟ್ ಸೆವೆನನ್ನು ಸೆವೆನ್ ಬೈ ಟೆನ್ನನ್ನು ಸೆವೆನ್ ಬೈ ಟೆನ್ ಆಗಿ, ಟೂ ಪಾಯಿಂಟ್ ನೈನನ್ನು twenty nine by ten, twenty nine by ten ಆಗಿ ಬರೆಯಬಹುದು. Twenty nine by ten, zero point ಏಯ್ಟನ್ನು eight by ten ಆಗಿ ಬರೆಯಬಹುದು. ಜೀರೋ ಪಾಯಿಂಟ್ ಜೀರೋ ಫೋರನ್ನು ಪಾಯಿಂಟ್ ನಂತರ ಎರಡು ಸೊನ್ನೆ ಎರಡು ಡಿಜಿಟ್ ಇರುವುದರಿಂದ ಫೋರ್ ಬೈ ಹಂಡ್ರೆಡ್ನಿಂದ ತ್ರೀ ಪಾಯಿಂಟ್ ಫೋರ್ ಫೈವನ್ನು three forty five by hundred ಅಂತಲೂ ಕೂಡ ಬರೆಯಬಹುದು. Three forty five by hundred, two four za two five za four by five, two two four one za four twenty five za one by twenty five ಅಂತಲೂ ಕೂಡ ಬರೆಯಬಹುದು. ಇಲ್ಲಿ five one za five six za thirty, five nine za five two za ten zero, sixty nine by twenty ಅಂತಲೂ ಕೂಡ ಬರೆಯಬಹುದು. ಒಂದು ರೂಪಾಯಿಯಲ್ಲಿನ ಇಪ್ಪತ್ತೈದು ಪೈಸೆ, ಇಪ್ಪತ್ತೈದು ಪೈಸೆ ಒಂದು ರೂಪಾಯಿಯಲ್ಲಿ ನೂರು ಪೈಸೆಗಳಿರುತ್ತವೆ. Twenty five one za twenty five four za. ಹತ್ತು ರೂಪಾಯಿಯಲ್ಲಿ ಎರಡು ರೂಪಾಯಿಗಳು ಜೀರೋ ಪಾಯಿಂಟ್ ಟೂ ಫೈವ್ ಆಗುತ್ತದೆ. ಹತ್ತು ರೂಪಾಯಿಯಲ್ಲಿ ಎರಡು ರೂಪಾಯಿ, ಹತ್ತು ರೂಪಾಯಿಯಲ್ಲಿ ಎರಡು ರೂಪಾಯಿಗಳನ್ನು ತೆಗೆದುಕೊಳ್ಳೋಣ. One by five, two one za two five za zero point two ಆಗುತ್ತದೆ. ಒಂದು ಮೀಟರ್ನ ಇಪ್ಪತ್ತೈದು ಸೆಂಟಿಮೀಟರ್, ಒಂದು ಮೀಟರ್ನ ಇಪ್ಪತ್ತೈದು ಸೆಂಟಿಮೀಟರ್, ಒಂದು ಮೀಟರ್ನಲ್ಲಿ ನೂರು ಸೆಂಟಿಮೀಟರ್, ಇಪ್ಪತ್ತೈದು ಸೆಂಟಿಮೀಟರ್. ಇದು ಟ್ವೆಂಟಿ ಫೈವ್ ಒಂದು twenty five four za zero point two five ದಶಮಾಂಶ ಪದ್ಧತಿಯಲ್ಲಿ.
ಒಂದು ಕಿಲೋಮೀಟರ್ನ ಒಂದು ಕಿಲೋಮೀಟರ್ನಲ್ಲಿ ಸಾವಿರ ಮೀಟರ್, ಏಳ್ನೂರ ಐವತ್ತು ಮೀಟರ್, ಸೊನ್ನೆ ಸೊನ್ನೆ, twenty five three za twenty five four za three by four zero point seven five. ಹತ್ತು ಕಿಲೋಗ್ರಾಮ್ನ ಎರಡು ಸಾವಿರದ ಮುನ್ನೂರು ಗ್ರಾಮ್, ಎರಡು ಸಾವಿರದ ಮುನ್ನೂರನ್ನು ಹತ್ತು ಸಾವಿರದಿಂದ ಭಾಗಿಸೋಣ. ಹತ್ತು ಕಿಲೋಗ್ರಾಮ್ನಲ್ಲಿ ಹತ್ತು ಸಾವಿರ ಗ್ರಾಮ್, ಎರಡು ಸೊನ್ನೆ, twenty three by hundred, answer zero point two three. ದಶಮಾಂಶ ಪದ್ಧತಿಯಲ್ಲಿ ಒಂಬತ್ತು ಲೀಟರ್ನ ಆರು ಪಾಯಿಂಟ್ ಏಳು litre, six point seven by nine, six point seven by nine, sixty seven by ninety, sixty seven by ninety. ಇದನ್ನು ದಶಮಾಂಶ ಪದ್ಧತಿಯಲ್ಲಿ ನಾವು ಬರೆಯಲು ಹೊರಟಾಗ six point seven divided by nine, ಇದನ್ನು ಒಂಬತ್ತರಿಂದ ಭಾಗಿಸೋಣ. ಒಂಬತ್ತು ಒಂದಲೇ ಒಂಬತ್ತು.